ಹಾಯ್ ಫ್ರೆಂಡ್ಸ್, ನಿನ್ನೆ ನಾನು BMTC conductor ಹುದ್ದೆಯ ಕಟ್ ಆಫ್ ಎಷ್ಟು ನಿಲ್ಲಬಹುದು ಅಂತ ಒಂದು ವಿಡಿಯೋ ಮಾಡಿದ್ದೆ. ಬಟ್ ಅದರಲ್ಲಿ ಸ್ವಲ್ಪ ಒಂದು ಕ್ಯಾಲ್ಕುಲೇಷನ್ ರಾಂಗ್ ಆಗಿತ್ತು. ಆದ ಕಾರಣ ನನಗೆ ತುಂಬ ಸಬ್ಸ್ಕ್ರೈಬರು ಕಮೆಂಟ್ ಮುಖಾಂತರ ತಿಳಿಸಿದರು, ನಿಮ್ಮ ಒಂದು ಕ್ಯಾಲ್ಕುಲೇಷನ್ ರಾಂಗ್ ಆಗಿದೆ ಅಂತ. ಆದ ಕಾರಣ ನಾನು ಇನ್ನೊಂದು ಸಲ ವಿಡಿಯೋ ಮಾಡ್ತಾ ಇದ್ದೀನಿ. ಅದೇ ರೀತಿ ತುಂಬ ಜನರು ಕಮೆಂಟ್ ಮುಖಾಂತರ ಕೂಡ ನನಗೆ ಎಲ್ಲಿ ಮಿಸ್ಟೇಕ್ ಆಗಿದೆ ಅಂತ ಕೂಡ ತಿಳಿಸಿಕೊಟ್ಟಿದ್ದರು. ಅವರಿಗೂ ಕೂಡ ನಾನು ತುಂಬ ಧನ್ಯವಾದವನ್ನು ಸಲ್ಲಿಸುತ್ತೇನೆ. ಯಾಕಂದರೆ ಮಿಸ್ಟೇಕ್ ಆದಾಗ ಕಮೆಂಟ್ ಮುಖಾಂತರ ತಿಳಿಸುವುದು ಒಳ್ಳೆಯದು. ಎಲ್ಲರೂ ನನ್ನ ಸಬ್ಸ್ಕ್ರೈಬರು ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದೇ ರೀತಿ ಒಬ್ಬ ಸಬ್ಸ್ಕ್ರೈಬರ್ ಎಲ್ಲಿ ತಪ್ಪಾಗಿದೆ ಅಂತ ಇನ್ನೊಂದು ಸಲ ಎಕ್ಸ್ಪ್ಲೇನ್ ಮಾಡಿ ಕೂಡ ತಿಳಿಸಿಕೊಟ್ಟಿದ್ದಾರೆ. ಅವರಿಗೂ ಕೂಡ ನಾನು thanks ಅಂತ ಹೇಳುತ್ತೇನೆ. ಹಾಗಾದರೆ ಬನ್ನಿ ನೋಡುವ ಯಾವ ರೀತಿ ಮತ್ತು ಮಹಿಳೆಯರಿಗೆ ಮತ್ತು ಪುರುಷರಿಗೆ ಎಷ್ಟು ಒಂದು ಕಟ್ ಆಫ್ ನಿಲ್ಲಬಹುದು ಅಂತ ಇಲ್ಲಿ ಸಂಪೂರ್ಣ ಮಾಹಿತಿ ಇದೆ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿಯ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ. For example, total score GK ಮತ್ತು ಕಮ್ಯುನಿಕೇಷನ್ ಪೇಪರಿಗೆ ಪೇಪರ್ 1 ಮತ್ತು ಪೇಪರ್ 2 120 ಔಟ್ ಆಫ್ 200 ಮಾರ್ಕ್ಸ್ ಸಿಕ್ಕಿದೆ ಅಂತ ತಿಳ್ಕೊಳ್ಳುವ. ಇದು ಮೊದಲು ಒಂದು ಪರ್ಸೆಂಟೇಜಿಗೆ ಕನ್ವರ್ಟ್ ಮಾಡಿಕೊಳ್ಳಬೇಕು. ಸಿಕ್ಕಿರುವ 200, ಸಾರಿ, 120 ಡಿವೈಡೆಡ್ ಬೈ ಎಷ್ಟು? 200 ಅಂಕಗಳ ಒಂದು ಪ್ರಶ್ನೆ ಪತ್ರಿಕೆ ಇತ್ತು, ಇಂಟು 100 ಮಾಡಬೇಕು. ಆಮೇಲೆ ನಮಗೆ ಇಲ್ಲಿ 60 ಮಾರ್ಕ್ಸ್ ಸಿಗುತ್ತದೆ. ಈ 60ಯಲ್ಲಿ ನಮಗೆ 75% ಅಷ್ಟೇ ಅವರು ಕನ್ಸಿಡರ್ ಮಾಡುತ್ತಾರೆ. 60 ಇಂಟು 75% ಮಾಡಿದರೆ ನಮಗೆ ಇಲ್ಲಿ 45 ಮಾರ್ಕ್ಸ್ ಅಷ್ಟೇ ಸಿಗುತ್ತದೆ. ಈಗ PUCನಲ್ಲಿ ನಿಮಗೆ 65% ಸಿಕ್ಕಿದರೆ ಇದರಲ್ಲಿ 25% ಅವರು ತಗೊಳ್ಳುತ್ತಾರೆ. 65 ಇಂಟು 25% ತಗೊಂಡರೆ ಇಲ್ಲಿ ನಿಮಗೆ 16.25 ಮಾರ್ಕ್ಸ್ ಸಿಗುತ್ತದೆ. ಆಮೇಲೆ ಬೋತ್ 45, ಇಲ್ಲಿ ನೀವು ಪಡೆದ ಒಂದು marks plus 16.25, total 61.25 ನಿಮಗೆ ಸಿಕ್ಕಿದೆ, ನಿಮ್ಮ ಒಂದು ಸ್ಕೋರ್ ಆಗುತ್ತದೆ. ಹಾಗಾದರೆ ಈಗ ಎಷ್ಟು ಒಂದು ಸ್ಕೋರ್ ನಿಲ್ಲಬಹುದು ಅಂತ ಎಕ್ಸ್ಪೆಕ್ಟೆಡ್ ಕಟ್ ಆಫ್ ನೋಡುವುದಾದರೆ, ಜನರಲ್ ಸಾಮಾನ್ಯ ಅಭ್ಯರ್ಥಿಗಳಿಗೆ 70 ಟು 75 ನಿಲ್ಲಬಹುದು. OBC ಅವರಿಗೆ, OBC ಅಂದರೆ ಇಲ್ಲಿ 2A, 2B, 3A, 3B, ಇಲ್ಲಿ 60 ಟು 70 ನಿಲ್ಲಬಹುದು. SC ಮತ್ತು ST ಅವರಿಗೆ 50 ಟು 60 ಒಂದು ಸ್ಕೋರ್ ನಿಲ್ಲಬಹುದಂತ ಎಕ್ಸ್ಪೆಕ್ಟೆಡ್ ನಾವು ಮಾಡಬಹುದು. ಅದೇ ರೀತಿ ಫೀಮೇಲ್ ನೋಡುವುದಾದರೆ, ಜನರಲ್ ಸಾಮಾನ್ಯ ಅಭ್ಯರ್ಥಿ 50+ ನಿಲ್ಲಬಹುದು, OBC 40 to 50 ಮತ್ತು SC, ST 40+ ನಿಲ್ಲಬಹುದು. ಇದು ಒಂದು ಎಕ್ಸ್ಪೆಕ್ಟೆಡ್ ಮಾರ್ಕ್ಸ್ ಆಗಿದೆ. ಅದೇ ರೀತಿ ನಾನು ಹಿಂದಿನ ವಿಡಿಯೋದಲ್ಲಿ ಸ್ವಲ್ಪ ರಾಂಗ್ ಆಗಿತ್ತು ಕ್ಯಾಲ್ಕುಲೇಷನ್. ಸೊ ಯಾರೆಲ್ಲ ಆ ಒಂದು ವಿಡಿಯೋ ನೋಡಿದ್ದೀರಿ, ಈ ಒಂದು ವಿಡಿಯೋ ಕೂಡ ನೀವು ನೋಡಿ, ನಿಮಗೆ ಇಲ್ಲಿ ಸರಿಯಾದ ಒಂದು ಕ್ಯಾಲ್ಕುಲೇಷನ್ ಸಿಗುತ್ತದೆ.